ಲೋಕಸಭಾ ಚುನಾವಣೆಯ ಬಳಿಕ ಯಾರು ಯಾರಿಗೆ ಕೈ ಕೊಡಲಿದ್ದಾರೆ? ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ನೇತೃತ್ವದ ಜೆಡಿಎಸ್ಗೆ ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಬಿಜೆಪಿ ಕೈ ಕೊಡಲಿದೆಯಾ, ಅಥವಾ ಎರಡು ಸಾವಿರದ ಆರರಲ್ಲಿ ಟಿ ಟ್ವೆಂಟಿ ಸರ್ಕಾರದ ಭಾಗವಾಗಿ ಯಡಿಯೂರಪ್ಪನವರ ಜೊತೆಗೆ ಮೈತ್ರಿ ಮಾಡಿಕೊಂಡು ಆ ಬಳಿಕ ವಚನಭ್ರಷ್ಟ ಎನ್ನುವಂತಹ ಕಳಂಕವನ್ನ ಹೊತ್ತಿಕೊಂಡಂತಹ ಕುಮಾರಸ್ವಾಮಿಯವರು ಈ ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಬಿಜೆಪಿಗೆ ಕೈ ಕೊಡಲಿದ್ದಾರೆ? ಯಾರು ಯಾರಿಗೆ ಕೈ ಕೊಡಲಿದ್ದಾರೆ? ಲೋಕಸಭಾ ಚುನಾವಣೆಯ ಬಳಿಕ ಬಿಜೆಪಿಯ ಸಖ್ಯವನ್ನ ಅಥವಾ ಬಿಜೆಪಿಯ ಮೈತ್ರಿಯನ್ನ ತೊರೆಯಲಿಕ್ಕೆ ಅಥವಾ ಬಿಜೆಪಿಗೆ ಕೈ ಕೊಡಲಿಕ್ಕೆ ಮಾಜಿ ಮುಖ್ಯಮಂತ್ರಿ hd kumaraswamy ಅವರು ಮಾನಸಿಕವಾಗಿ ಸಿದ್ಧತೆಯನ್ನ ಮಾಡ್ಕೋತಾ ಇದ್ದಾರೆ. ಮಾನಸಿಕ ಸಿದ್ಧತೆ, ಅದಕ್ಕೊಂದು ಪೀಠಿಕೆ, ಅದಕ್ಕೊಂದು ಪ್ರಸ್ತಾಪ, ಅಂಥದ್ದೊಂದು ವಾತಾವರಣವನ್ನ ನಿಧಾನಕ್ಕೆ ಕುಮಾರಸ್ವಾಮಿಯವರು ಸಿದ್ಧಪಡಿಸಿಕೊಳ್ತಾ ಇದ್ದಾರೆ. ಸಡನ್ ಆಗಿ ಬಿಡಕ್ಕಾಗಲ್ಲ ಎನ್ನುವ ಕಾರಣಕ್ಕೋಸ್ಕರ. ಪ್ರಮುಖ ಇಂಗ್ಲಿಷ್ ದಿನಪತ್ರಿಕೆ ಟೈಮ್ಸ್ ಆಫ್ ಇಂಡಿಯಾಕ್ಕೆ ನೀಡಿದಂತಹ ಸಂದರ್ಶನದಲ್ಲಿ ಕುಮಾರಸ್ವಾಮಿ ಅವರು ವ್ಯಕ್ತಪಡಿಸಿರುವಂತಹ ಅಭಿಪ್ರಾಯಗಳನ್ನು ಗಮನಿಸಿದ್ರೆ, ಲೋಕಸಭಾ ಚುನಾವಣೆಯ ಬಳಿಕ ಕುಮಾರಸ್ವಾಮಿಯವರು ಬಿಜೆಪಿಯ ಜೊತೆಗೆ ಸಖ್ಯವನ್ನ ಮುಂದುವರಿಸುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ ಕಾಣಿಸ್ತಾ ಇಲ್ಲ ಕೈ ಕೊಡುವಂತಹ ಲಕ್ಷಣಗಳೇ ಜಾಸ್ತಿ ಕಾಣಿಸ್ತಾ ಇದೆ. ಕುಮಾರಸ್ವಾಮಿ ಅವರು ಆ ಸಂದರ್ಶನದಲ್ಲಿ ಹೇಳಿರುವಂತಹ ಅಂಶಗಳ ಸಾರಾಂಶವನ್ನು ತೆಗೆದು ನೋಡಿದ್ರೆ, ಯಾಕೆ ಬಿಜೆಪಿಯ ಜೊತೆಗೆ ಮೈತ್ರಿಯನ್ನು ಮಾಡ್ಕೊಂಡ್ರಿ ಅಂದ್ರೆ ಅದಕ್ಕೆ ಕಾರಣವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಫಿನಾನ್ಷಿಯಲ್ ರಿಸೋರ್ಸ್ನ ಎದುರುಗಡೆ ನಮಗೆ ಫೈಟ್ ಮಾಡಕ್ಕಾಗ್ತಾ ಇಲ್ಲ ಜೆ ಡಿ ಎಸ್ಗೆ, ಹೀಗಾಗಿ ಬಿಜೆಪಿಯ ಜೊತೆಗೆ ಮೈತ್ರಿಯನ್ನು ಮಾಡ್ಕೊಂಡಿದ್ದೀವಿ ಮತ್ತು ಕರ್ನಾಟಕದಲ್ಲಿ ಜೆ ಡಿ ಎಸ್ ಅನ್ನ ಮತ್ತೆ ಪುನಶ್ಚೇತನ ಮಾಡಬೇಕು ಅಂತ. ಅಂದರೆ ಬಿಜೆಪಿಯಿಂದ ಸಿಗಬಹುದಾದಂತಹ ಫಿನಾನ್ಷಿಯಲ್ ರಿಸೋರ್ಸ್ಗೋಸ್ಕರ ಕುಮಾರಸ್ವಾಮಿಯವರು ಈ ಮೈತ್ರಿಯನ್ನ ಮಾಡ್ಕೊಂಡಂಗಿದೆ ಬಿಜೆಪಿಯ ಜೊತೆಗೆ. ಜೊತೆಗೆ ಈ ಕ್ಷಣದ ಕುಮಾರಸ್ವಾಮಿಯವರ ಅತ್ಯಂತ ದೊಡ್ಡ ಸವಾಲಿರುವಂಥದ್ದು ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಅನ್ನ ಬೌನ್ಸ್ ಬ್ಯಾಕ್ ಮಾಡ್ಕೋಬೇಕು ಅಂತೇಳಿ. ಹೀಗಾಗಿ ಆ ಶಾರ್ಟ್ ಟರ್ಮ್ ಗೋಲ್, ಅಲ್ಪಾವಧಿಯ ಗುರಿಯನ್ನ ಇಟ್ಕೊಂಡು ಕುಮಾರಸ್ವಾಮಿ ಅವರು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ. ಇದು ಎರಡೇ ಈಗ ಸದ್ಯದ ಶಾರ್ಟ್ ಟರ್ಮ್ ಗೋಲ್. ಎರಡನೆಯ ವೆರಿ ಇಂಪಾರ್ಟೆಂಟ್ ಅಂಶ, ಬಿಜೆಪಿಯ ಜೊತೆಗೆ ಮೈತ್ರಿ ಮಾಡಿಕೊಂಡ್ರು ಕೂಡ ಜೆ ಡಿ ಎಸ್ ತನ್ನ ಬ್ರಾಕೆಟ್ ಅಲ್ಲಿರುವಂತಹ ಸಿದ್ಧಾಂತ ಏನಿದೆ, ಸೆಕ್ಯುಲರ್ ಸಿದ್ಧಾಂತ ಜೆ ಡಿ ಎಸ್, ಅದನ್ನ ಉಳಿಸಿಕೊಳ್ಳುತ್ತೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಲೋಕಸಭಾ ಚುನಾವಣೆಗೆ ಮಾತ್ರ ಈ ಮೈತ್ರಿ ಮಾಡಿಕೊಳ್ಳಲಾಗಿದೆ. ಬಿಜೆಪಿ ಜೊತೆಗಿನ ಮೈತ್ರಿಗೂ ಜೆ ಡಿ ಎಸ್ನ ಸಿದ್ಧಾಂತಕ್ಕೂ ಸಂಬಂಧವಿಲ್ಲ. J D S will retain its identity. J D S ತನ್ನ ಗುರುತನ್ನ, ಯಾವ ಗುರುತು, ಬ್ರಾಕೆಟ್ ಅಲ್ಲಿರುವಂತಹ ಗುರುತು, ಸೆಕ್ಯುಲರ್ ಗುರುತನ್ನ ಉಳಿಸಿಕೊಳ್ಳುತ್ತೆ ಅಂಥೇಳಿ kumaraswamy ಅವರು ಹೇಳಿದ್ದಾರೆ. ಲೋಕಸಭಾ ಚುನಾವಣೆಗೆ ಮಾತ್ರ ಈ ಮೈತ್ರಿಯನ್ನ ಮಾಡಿಕೊಳ್ಳಲಾಗಿದೆ. ಬಿಜೆಪಿ ಜೊತೆಗಿನ ಮೈತ್ರಿಗೂ ಜೆ ಡಿ ಎಸ್ನ ಸಿದ್ಧಾಂತಕ್ಕೂ ಸಂಬಂಧವಿಲ್ಲ. ನಮ್ಮ ಸಿದ್ಧಾಂತ ಏನಿದೆ ಸೆಕ್ಯುಲರ್ ಸಿದ್ಧಾಂತ, ಅದನ್ನ ನಾವು ಉಳಿಸ್ಕೊಳ್ತೀವಿ ಅಂತೇಳಿ kumaraswamy ಅವರು ಹೇಳಿದ್ದಾರೆ. ಮೂರನೆಯ ಪ್ರಮುಖ ಅಂಶ, ಲೋಕಸಭಾ ಚುನಾವಣೆಯ ಬಳಿಕ J D S will only grow stronger following Lok Sabha polls. ಅಂದರೆ ಲೋಕಸಭಾ ಚುನಾವಣೆಯ ಬಳಿಕ ಜೆ ಡಿ ಎಸ್ ಇನ್ನಷ್ಟು ಬಲಿಷ್ಠವಾಗಲಿದೆ ಎನ್ನುವಂತ ಅಂಶವನ್ನ kumaraswamy ಅವರು ಹೇಳಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು, ಒಂದು ವೇಳೆ kumaraswamy ಅವರು ಮಂಡ್ಯದಲ್ಲಿ ಗೆದ್ದು ಸಂಸದರಾದರೆ ಆಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಬೇಕಾಗತ್ತೆ as A M L A. ಆ ಸಂದರ್ಭದಲ್ಲಿ ಚನ್ನಪಟ್ಟಣದಲ್ಲಿ ನಿಖಿಲ್ ಅವರನ್ನ ನಿಲ್ಲಿಸ್ತೀರಾ ಎನ್ನುವಂತಹ ಪ್ರಶ್ನೆಗೆ kumaraswamy ಅವರು ನನ್ನ ಮಗ ಎಲ್ ಎಲೆಕ್ಷನ್ಗೆ ನಿಲ್ಲಲ್ಲ ಅಂತೇಳಿ ಹೇಳಲಿಲ್ಲ. ನಿಖಿಲ್ kumaraswamy ಅವರು ಚನ್ನಪಟ್ಟಣದಿಂದ ಕಂಟೆಸ್ಟ್ ಮಾಡಲ್ಲ ಅಂತೇಳಿ kumaraswamy ಅವರು ಹೇಳಲಿಲ್ಲ. ಸೊ ಆ ಕಾರ್ಡನ್ನ ಹಂಗೆ ಇಟ್ಟಿದ್ದಾರೆ. So matter is very clear. ಜೊತೆಗೆ ಕೆಲ ದಿನಗಳ ಹಿಂದೆಯಷ್ಟೇ kumaraswamy ಅವರು ಒಂದು ಸಂದರ್ಶನವನ್ನು ಕೊಟ್ಟಿದ್ರು ಪಿ ಟಿ ಐಗೆ, ಪ್ರೆಸ್ ಟ್ರಸ್ಟ್ ಆಫ್ ಇಂಡಿಯಾಗೆ. ಆ ಸಂದರ್ಶನದಲ್ಲಿ ಅವರು ಹೇಳ್ತಾರೆ, ಬಿಜೆಪಿಯವರು ನನ್ನನ್ನ ಹೇಗೆ ನಡೆಸಿಕೊಳ್ತಾರೆ ಎನ್ನುವುದರ ಆಧಾರದ ಮೇಲೆ ಲೋಕಸಭಾ ಚುನಾವಣೆಯ ಬಳಿಕ ಈ ಮೈತ್ರಿ ಮುಂದುವರಿಯುತ್ತೋ ಇಲ್ಲವೋ ಎನ್ನುವಂಥದ್ದು ನಿರ್ಧಾರ ಆಗತ್ತೆ ಅಂತ ಹೇಳಿ. ಬಿಜೆಪಿಯವರು ನನ್ನನ್ನ ಹೇಗೆ ನಡೆಸಿಕೊಳ್ತಾರೆ ಎನ್ನುವುದರ ಆಧಾರದ ಮೇಲೆ. ಹಾಗಾಗಿ ಆರಂಭದಲ್ಲಿ ಹೇಳಿದ್ದು, kumaraswamy ಅವರು ಲೋಕಸಭಾ ಚುನಾವಣೆಯ ಬಳಿಕ ಮೈತ್ರಿಯನ್ನ ಮುರಿದುಕೊಳ್ಳಲಿಕ್ಕೆ ಅಥವಾ ಬಿಜೆಪಿಗೆ ಕೈ ಕೊಡಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ, ಮಾನಸಿಕ ಸಿದ್ಧತೆಯನ್ನ ಶುರು ಮಾಡಿಕೊಂಡಿದ್ದಾರೆ. kumaraswamy ಅವರ ಈಗಿನ ಟಾರ್ಗೆಟ್ ಇರುವಂಥದ್ದು ಹಾಸನ, ಕೋಲಾರ, ಮಂಡ್ಯ ಈ ಮೂರೂ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯ ಸಹಕಾರದೊಂದಿಗೆ ಗೆದ್ದು ಶಕ್ತಿ ಪ್ರದರ್ಶನವನ್ನು ಮಾಡಬೇಕು. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಪಕ್ಷಕ್ಕೆ ಒಂದು ಹೊಸ ಚೈತನ್ಯ ಸಿಗುತ್ತೆ, ಪುನಶ್ಚೇತನ ಸಿಗುತ್ತೆ. ಈ ಫಲಿತಾಂಶ ಬಂದ ಬಳಿಕ ಒಂದು ವೇಳೆ ಮೂರಕ್ಕೆ ಮೂರು ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಗೆದ್ದರೆ ಆಗ Kumaraswamy will come to conclusion that ನಿಮ್ಮ ಮೈತ್ರಿಯ ಅವಶ್ಯಕತೆ ಇಲ್ಲ ನಮಗೆ ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಈ ಹಿಂದೆ ಸೀಟು ಹಂಚಿಕೆಯ ಸಂದರ್ಭದಲ್ಲೂ ಕೂಡ kumaraswamy ಅವರು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಿದ್ರು. ಏನು ಅಂತ ಹೇಳಿದ್ರೆ, ಹಾಸನ ಮತ್ತು ಮಂಡ್ಯದಲ್ಲಿ ಬಿಜೆಪಿಯ ಮೈತ್ರಿ ಇಲ್ಲದೆ ಹೋದ್ರೂ ನಾವು ಏಕಾಂಗಿಯಾಗಿ ಗೆಲ್ತೀವಿ ಎನ್ನುವಂತ ಮೆಸೇಜ್ ಅನ್ನ kumaraswamy ಅವರು ಬಿಜೆಪಿಗೆ ಓಪನ್ ಆಗಿ ಸೆಂಡ್ ಮಾಡಿದ್ರು. It is not ಎಲ್ಲೋ ಮೂಲಗಳ ಸುದ್ದಿ ಅಂತಲ್ಲ, ಬೈಟನ್ನೇ ಕೊಟ್ಟಿದ್ದಾರೆ kumaraswamy ಅವರು. So message is very clear. So extra ಈಗ ಆದ್ರೆ ಕೋಲಾರ ಒಂದಷ್ಟೇ. ಸೊ kumaraswamy ಅವರು ಮಾನಸಿಕವಾಗಿ ಸಿದ್ಧತೆ ಮಾಡ್ಕೋತಾ ಇದ್ದಾರೆ ಲೋಕಸಭಾ ಚುನಾವಣೆಯ ಬಳಿಕ. ಯಾಕಂತ ಹೇಳಿದ್ರೆ ಐಡಿಯಾಲಜಿಯನ್ನ ರಿಟೈನ್ ಮಾಡ್ಕೊಳ್ಳೋದಿದೆಯಲ್ಲ, ಸೆಕ್ಯುಲರ್ ಸಿದ್ಧಾಂತವನ್ನು ಉಳಿಸ್ಕೊಂಡು ಹೋಗುವಂಥದ್ದು, that will be the biggest task J D ಎಸ್ಗೆ. ಮತ್ತೆ ಅದನ್ನ ಉಳಿಸ್ಕೋತೀವಿ ಅಂತ ಹೇಳಿ kumaraswamy ಅವರು ಹೇಳಿರೋದ್ರಿಂದಾಗಿ ಬಿಜೆಪಿಯ ಹಿಂದುತ್ವದ ಜೊತೆಗೆ ಜೆ ಡಿ ಎಸ್ನ ಸೆಕ್ಯುಲರ್ ಜಾಸ್ತಿ ದಿನ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ kumaraswamy ಅವರಿಗೆ ಅಂಥದ್ದೊಂದು ಕಮಿಟ್ಮೆಂಟ್ ಇಲ್ಲ, ಪೊಲಿಟಿಕಲ್ ಐಡಿಯಾಲಜಿಯ ಕಮಿಟ್ಮೆಂಟ್ ಇಲ್ಲದೆ ಇರೋದ್ರಿಂದಾಗಿ ಈ ಮೇ ಫ್ಲಿಪ್ ಆಗ್ಬೋದು. ಯಾವ ಕ್ಷಣಕ್ಕೆ ಬೇಕಾದರೂ kumaraswamy ಅವರು ತಮ್ಮ ಕಾರ್ಡನ್ನು ಬದಲಾಯಿಸಬಹುದು. ಒಂದು ಇತ್ತ ಬಿಜೆಪಿಗೂ ಕೂಡ ಅಷ್ಟೇ. ಬಿ kumaraswamy ಅವರು ಹೇಳಿದ್ದಾರೆ, ಬಿಜೆಪಿ ಅವರು ನನ್ನನ್ನ ಗೌರವದಿಂದ ನಡೆಸಿಕೊಂಡರೆ, ಆದ್ರೆ ಒಂದು ವೇಳೆ ಜೆ ಡಿ ಎಸ್ಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಸಕ್ಸಸ್ ಸಿಗದೆ ಹೋದರೆ, ಅತ್ತ ಬಿಜೆಪಿಗೂ ಕೂಡ ನಿರೀಕ್ಷಿತ ಪ್ರಮಾಣದಲ್ಲಿ ಸಕ್ಸಸ್ ಸಿಗದೆ ಹೋದರೆ, B J P will go to dump ಕುಮಾರಸ್ವಾಮಿಯವರ ಪಕ್ಷವನ್ನ ತೆಗೆದು ಕಸದ ಬುಟ್ಟಿಗೆ ಎಸೆಯುತ್ತೆ B J P, because there is no necessity. ಇಂಥ ಈ ಪರಿಸ್ಥಿತಿ ಆಕ್ಚುಲಿ ಸದ್ಯದ ಸನ್ನಿವೇಶದಲ್ಲಿ ಮಹಾರಾಷ್ಟ್ರದಲ್ಲಿ ಆಗ್ತಾ ಇದೆ, ಮಹಾರಾಷ್ಟ್ರದಲ್ಲೂ ಆಗ್ತಾ ಇದೆ, ಬಿಹಾರದಲ್ಲೂ ಕೂಡ ಆಗ್ಲಿಕ್ಕಿದೆ. ಬಿಜೆಪಿ ಎಲ್ಲೂ ಕೂಡ ತನ್ನ ಪ್ರಾದೇಶಿಕ ತನ್ನ ಮಿತ್ರ ಪಕ್ಷಗಳನ್ನ ಸುಲಭದಲ್ಲಿ ಎಮರ್ಜ್ ಆಗ್ಲಿಕ್ಕೆ ಬಿಟ್ಟಂತ ಉದಾಹರಣೆಗಳು ಯಾವ ರಾಜ್ಯಗಳಲ್ಲೂ ಬಿಟ್ಟಿಲ್ಲ, ಯಾವ ರಾಜ್ಯಗಳಲ್ಲೂ ಬಿಟ್ಟಿಲ್ಲ. ಟಿ ಡಿ ಪಿ ಜೊತೆಗೆ ಈಗ ಮೈತ್ರಿ ಮಾಡ್ಕೊಂಡಿರ್ಬೋದು, ಬಟ್ ಲೋಕಸಭಾ ಚುನಾವಣೆಯ ಬಳಿಕ ಬಿಜೆಪಿ ಟಿ ಡಿ ಪಿಯನ್ನ ಡಂಪ್ ಮಾಡುತ್ತೆ. ಬಿಹಾರದಲ್ಲೂ ಕೂಡ ಅಷ್ಟೇ, ಜೆ ಡಿ ಯುನ ಬಿಜೆಪಿ ಡಂಪ್ ಮಾಡುತ್ತೆ. ಮಹಾರಾಷ್ಟ್ರದಲ್ಲೂ ಕೂಡ ಅಷ್ಟೇ, N C P Ajit Pawar ಬಣ ಮತ್ತು ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆ ಬಣವನ್ನ ಬಿಜೆಪಿ ಲೋಕಸಭಾ ಚುನಾವಣೆಯ ಬಳಿಕ ಡಂಪ್ ಮಾಡುತ್ತೆ. ಕರ್ನಾಟಕದಲ್ಲೂ kumaraswamy ಅವರ ಪರಿಸ್ಥಿತಿ ಅದೇ ಆಗ್ಲಿಕ್ಕಿದೆ. ಸೊ kumaraswamy is ಮಾನಸಿಕವಾಗಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅಷ್ಟೇ. ಸದ್ಯಕ್ಕೆ ಅವರ ಟಾರ್ಗೆಟ್ ಇರುವಂಥದ್ದು ಬಿಜೆಪಿಯಿಂದ ಸಿಗಬಹುದಾದಂತಹ ಫಿನಾನ್ಷಿಯಲ್ ಏಡ್, ಸಹಕಾರ, ಅದನ್ನ ಪಕ್ಷಕ್ಕೆ ರೀಜನ್ವೇಟ್ ಮಾಡ್ಕೊಳ್ಳಿಕ್ಕೆ ಹೇಗೆ ಬಳಸ್ಕೊಳ್ಬಹುದು ಎನ್ನುವಂಥದ್ದಷ್ಟೇ ಈಗ kumaraswamy ಅವರಿಗೆ ಇರ್ತಕ್ಕಂತಹ ದೊಡ್ಡ ಸವಾಲು. ಸೊ ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ more than B J P, Kumaraswamy may dump B J P.